ಬೀದರ್ ಕುಡಿಯ ನೀರು, ವಿದ್ಯುತ್, ಬೀದಿ ದೀಪಗಳನ್ನು ಹೊರತುಪಡಿಸಿ ಗ್ರಾಮ ಪಂಚಾಯತ್ಗಳಲ್ಲಿ ಅಕ್ಟೋಬರ್ ನಾಲ್ಕರಿಂದ ಎಲ್ಲ ಕೆಲಸ ಕಾರ್ಯಗಳು ಸ್ಥಗಿತ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಪ್ರಮುಖ ಬೇಡಿಕೆಗಳು ಈಡೇರಿಸುವಂತೆ ಆಗ್ರಹಿಸಿ ಅಕ್ಟೋಬರ್ ನಾಲ್ಕರಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ. ಪ್ರತಿಭಟನೆಗೆ ಗ್ರಾಮೀಣ ಭಾಗದ ಜನರು ಸಹಕರಿಸುವಂತೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದಿಂದ ಮನವಿ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಕ್ಟೋಬರ್ ನಾಲ್ಕರಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಲಾಗುತ್ತಿದೆ ಎಂದು ಪಿಡಿಒ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಶರತ್ ಕುಮಾರ್ ಅಭಿಮಾನಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಬೇಡಿಕೆಗಳನ್ನು ಈಡೇರಿಸುವಂತೆ ಹಲವು ಸಲ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಈ ಸಲ ಪಿಡಿಒಗಳು, ವಿವಿಧ ವೃಂದದ ಸಂಘಗಳು ಹಾಗೂ ಪಂಚಾಯಿತಿ ಸದಸ್ಯರು ಒಂದಾಗಿ ಧರಣಿ ನಡೆಸಲು ನಿರ್ಧರಿಸಿದ್ದೇವೆ. ಕುಡಿಯ ನೀರು, ವಿದ್ಯುತ್, ಬೀದಿ ದೀಪಗಳು ಪೂರೈಕೆ ಹೊರತುಪಡಿಸಿ ಉಳಿದೆಲ್ಲಾ ಕೆಲಸ ಕಾರ್ಯಗಳು ಸ್ಥಗಿತಗೊಳಿಸಿ ಧರಣಿ ನಡೆಸಲು ತೀರ್ಮಾನ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಗ್ರಾಮ ಪಂಚಾಯಿತಿಗಳು ಆರಂಭಗೊಂಡಿವೆ. ಈ ಸಂಬಂಧ ಹಲವು ಸಲ ಮನವಿ ಪತ್ರ ಸಲ್ಲಿಸಿದ್ರೂ ಸರ್ಕಾರ ಮತ್ತು ನಮ್ಮ ಇಲಾಖೆಯ ಅಧಿಕಾರಿಗಳು ಸ್ಪಂದಿಸಿಲ್ಲ. ಹೀಗಾಗಿಯೇ ಅನಿರ್ದಿಷ್ಟಾವಧಿ ಧರಣಿಗೆ ತೀರ್ಮಾನಿಸಲಾಗಿದೆ. ಪಿಡಿಒಗಳನ್ನು ವರ್ಗಾವಣೆಗೊಳಿಸುವ ನಿಯಮ ಕೈಬಿಡಬೇಕು. ಪಿಡಿಒಗಳ ಹುದ್ದೆ ಗೆಜೆಟೆಡ್ ಗ್ರೂಪ್ ಬಿ ದರ್ಜೆಗೆ ಉನ್ನತೀಕರಿಸಬೇಕು. ನರೇಗಾ ಯೋಜನೆ ಅನುಷ್ಠಾನಗೊಳಿಸುವ ಗುರಿ ನಿಗದಿಪಡಿಸುವುದು ಕೈಬಿಡಬೇಕು. ಪಂಚಾಯಿತಿಗಳಿಗೆ ಅಗತ್ಯವಿರುವ ಲೆಕ್ಕ ಸಹಾಯಕರು, ತಾಂತ್ರಿಕ ಸಿಬ್ಬಂದಿಯನ್ನು ನೇಮಿಸಬೇಕು. ಜ್ಯೇಷ್ಠತಾ ಪಟ್ಟಿ ಮತ್ತು ಬಡ್ತಿಯಲ್ಲಿನ ಸಮಸ್ಯೆಗಳನ್ನು ಪರಿಹರಿಸಬೇಕೆಂದು ಪಿಡಿಒ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಶರತ್ ಕುಮಾರ್ ಅಭಿಮಾನ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಪಿಡಿಒ ಸಂಘದ ಜಿಲ್ಲಾ ಖಜಾಂಚಿ ದೇವಪ್ಪ ಚಾಂಬಾಳೆ, ಉಪಾಧ್ಯಕ್ಷ ಶಿವಕುಮಾರ್ ಸೀತಾ, ಚಂದ್ರಕಾಂತ ಸ್ವಾಮಿ, ವಿವೇಕ ಸ್ವಾಮಿ, ಚುನಾಯಿತ ಪ್ರತಿನಿಧಿಗಳ ಮಹಾ ಒಕ್ಕೂಟದ ಜಿಲ್ಲಾಧ್ಯಕ್ಷ ಶ್ರೀನಿವಾಸ ರೆಡ್ಡಿ ಹಣವಂತವಾಡಿ ಸೇರಿದಂತೆ ಹಲವರು ಭಾಗಿ. ಸುಪ್ರಭಾತ ನ್ಯೂಸ್, ಬೀದರ್.
ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳು ಮತ್ತು ನೌಕರರು ಮತ್ತು ಸಿಬ್ಬಂದಿಗಳು ಹಗಲಿರುಳು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವಿರತ ಶ್ರಮವನ್ನು ಕೊಡ್ತೀವಿ. ಹಬ್ಬ ಹರಿದಿನಗಳಾಗಿರ್ಬೋದು, ರಾಷ್ಟ್ರೀಯ ಹಬ್ಬಗಳಾಗಿರ್ಬೋದು, ವಿಶೇಷ ಸಂದರ್ಭಗಳಾಗಿರ್ಬೋದು, ಜಾತ್ರೆಗಳಾಗಿರ್ಬೋದು, ಇಂತಹ ಸಮಯಗಳಲ್ಲಿ ನಾವು ಇಪ್ಪತ್ನಾಲ್ಕು ತಾಸಿಗಿಂತ ಹೆಚ್ಚು ಕೆಲಸವನ್ನು ಮಾಡ್ತೀವಿ. ಅಂಥ ಒಂದು ಸಂದರ್ಭದಲ್ಲಿ ನಾವು ಗ್ರಾಮೀಣ ಭಾಗದಲ್ಲಿ ಕೊಡುವಂಥ ಈ ಮೂಲಭೂತ ಸೌಕರ್ಯಗಳು ಇದೆಲ್ಲವನ್ನ ಕೊಡೋ ಒಂದು ಪಕ್ಕದಲ್ಲಾದರೆ, ಅದ್ರ ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಅನೇಕ ಸೇವೆಗಳನ್ನು ಕೂಡ ನಾವು ಇವತ್ತು ಕೊಡ್ತಾ ಇದ್ದೀವಿ. ಬಾಪೂಜಿ ಸೇವಾ ಕೇಂದ್ರದ ಮೂಲಕ ನೂರು ಸೇವೆಗಳಾಗಿರ್ಬೋದು, ಮತ್ತು ನಮ್ಮ ಈ ಸ್ವತ್ತು ಮೂಲಕ ಅನೇಕ ಸೇವೆಗಳನ್ನು ಕೊಡೋದಾಗಿರ್ಬೋದು, ಉದ್ಯೋಗ ಖಾತ್ರಿ ಯೋಜನೆಗಳಲ್ಲಿ ಆಗಿರ್ಬೋದು ಮತ್ತು ವಿವಿಧ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿ ರಾಜ್ಯ ನೂರ ತೊಂಬತ್ಮೂರರಿಂದ ನಮ್ಮ ರಾಜ್ಯದಲ್ಲಿ ಗ್ರಾಮ ಪಂಚಾಯತಿಗಳಾದವು. ಐದು ಸಾವಿರ ಜನಸಂಖ್ಯೆ ಇರುವಂಥ ಕೊಡಗು ಕರಾವಳಿ ಪ್ರದೇಶ ಕಡೆ ಆ ಕಡೆ ಐದು ಸಾವಿರ ಇದ್ರೆ ನಮ್ಮಲ್ಲಿ ಏಳು ಸಾವಿರ ಗ್ರಾಮ ಪಂಚಾಯತಿಗಳಿಗೆ ಒಂದು ಗ್ರಾಮ ಪಂಚಾಯತಿ ಅಂತೇಳಿ ರಾಜ್ಯ ಸರ್ಕಾರ ಅಧಿಸೂಚನೆ ಹೊರಡಿಸಿತು. ಆದರೆ ಇವತ್ತು ಆ ಗ್ರಾಮ ಪಂಚಾಯತಿಗಳು ಯಾವುವೂ ಏಳು ಸಾವಿರ ಇಲ್ಲ, ಅಲ್ಲಿ ಹದಿನೈದು ಸಾವಿರ, ಹದಿನಾರು ಸಾವಿರ, ಇಪ್ಪತ್ತು ಸಾವಿರವರೆಗೂ ಜನಸಂಖ್ಯೆ ಇದೆ. ಆದರೆ ಅದಕ್ಕೆ ತಕ್ಕನಾದ ಸಿಬ್ಬಂದಿಗಳ ವ್ಯವಸ್ಥೆ ಆಗಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಏನು ಪ್ಯಾಟರ್ನ್ ಇತ್ತು ಅದೇ ಸಿಬ್ಬಂದಿ ವ್ಯವಸ್ಥೆ ಇವತ್ತು ಕೂಡ ಇದೆ. ಮತ್ತು ಅಲ್ಲಿ ಬೇಕಾದಂಥ ಏನು ಸೇವಾ ಸೌಲಭ್ಯಗಳಿರ್ಬೇಕು ಅದನ್ನು ಕೂಡ ಸರ್ಕಾರ ನಮ್ಗೆ ಒದಗಿಸ್ಕೊಟ್ಟಿಲ್ಲ. ಇದೆಲ್ಲವನ್ನ ನಾವು ಬಹಳಷ್ಟು ಸರ್ತಿ ನಮ್ಮ ರಾಜ್ಯ ಸರ್ಕಾರ ಮತ್ತು ನಮ್ಮ ಇಲಾಖೆಯ ಗಮನಕ್ಕೆ ತಂದಿದ್ದೀವಿ. ಆದರೆ ಅದಕ್ಕೆ ಸ್ಪಂದಿಸದಿದ್ದಕ್ಕೆ ನಾವು ಈ ಅಕ್ಟೋಬರ್ ನಾಲ್ಕನೇ ತಾರೀಕಿನಿಂದ ನಾವು ನಿರ್ ಅನಿರ್ದಿಷ್ಟ ಅವಧಿಗೆ ನಮ್ಮ ಹೋರಾಟದ ಕರೆಯನ್ನು ನೀಡಿದ್ದೀವಿ. ಅದಕ್ಕಾಗಿ ನಮ್ಮ ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳು, ಎಸ್ ಡಿ ಎಸ್ ಸಂಘ, ಡಿ ಒ ಸಂಘ, ಗ್ರಾಮ ಒಂದು ಕಾರ್ಯದರ್ಶಿಗಳ ಸಂಘ ಮತ್ತು ಹನ್ನೊಂದು ವೃಂದ ಸಂಘಗಳು ಜೊತೆಗೆ ಇಪ್ಪತ್ತೈದು ಸಂಘಗಳು ಇದಕ್ಕೆ ಬಾಹ್ಯ ಬೆಂಬಲವಾಗಿ ನಿಂತಿದ್ದಾವೆ. ಸುಮಾರು ಒಂದು ಲಕ್ಷ ಇರುವಂತಹ ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳು ಕೂಡ ಇದಕ್ಕೆ ಬೆನ್ನೆಲುಬಾಗಿ ನಿಂತು ಈ ಹೋರಾಟದ ಯಶಸ್ವಿಗೆ ಅಂದ ಮುನ್ನುಡಿಯನ್ನ ಬರೆದಿದ್ದಾರೆ. ಅದಕ್ಕಾಗಿ ನಮ್ಮ ಬೇಡಿಕೆಗಳನ್ನ ಈಗಾಗಲೇ ಈ ಪಟ್ಟಿಯಲ್ಲಿದ್ದಾವೆ. ಏನಂತಂದ್ರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿ ಎರಡ್ ಸಾವಿರದ ಹತ್ತರಲ್ಲಿ ಸರ್ಕಾರ ಒಂದು ಹುದ್ದೆಯನ್ನ ರಚಿಸಿತು. ಆ ಹುದ್ದೆ ಹದಿನೈದು ವರ್ಷ ಆದರೂ ಒಂದು ನಮ್ಮ ಸೇವಾ ಜ್ಯೇಷ್ಠತೆಯನ್ನ ಪ್ರಕಟಿಸಲಿಕ್ಕೆ ಇವತ್ತಿಗೂ ನಮ್ಮ ಇಲಾಖೆಗಾಗಿಲ್ಲ. ಹದಿನೈದು ವರ್ಷದಿಂದ ಯಾವುದೇ ಪ್ರಮೋಷನ್ ಇಲ್ದೇನೆ ಸಾಮಾಜಿಕ ನ್ಯಾಯದ ಪ್ರಕಾರ ಐದು ವರ್ಷಕ್ಕೊಂದ್ಸರ್ತಿ ಪ್ರಮೋಷನ್ ಸಿಗಬೇಕು. ಆದರೆ ಇವತ್ತಿಗೂ ಕೂಡ ಒಂದು ಜ್ಯೇಷ್ಠತಾ ಪಟ್ಟಿ ಫೈನಲ್ ಆಗದೆ ನಾವೆಲ್ಲರೂ ಆ ಒಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಯಲ್ಲೇ ಕೆಲಸ ನಿರ್ವಹಿಸ್ತೀವಿ. ಉದ್ಯೋಗ ಖಾತ್ರಿ ಅಂತ ಹೇಳಿ ಯೋಜನೆ ಇಡೀ ವಿಶ್ವದಲ್ಲೇ ಬಹಳ ಬ್ಯೂಟಿಫುಲ್ ಯೋಜನೆ. ಅಂತರಲ್ಲಿ ಯಾರು ದುಡಿಯೋ ಕೈಗಳಿರ್ತಾರೆ ಅವ್ರಿಗೆ ನೂರು ದಿವಸಗಳ ಉದ್ಯೋಗನ ಕೊಡ್ತೀವಿ. ಅದರಲ್ಲಿ ಸಣ್ಣ ಪುಟ್ಟ ಏನಾದರೂ ಲೋಪದೋಷಗಳಾದರೆ ಇಮಿಡಿಯೇಟ್ ಆಗಿ ಪಿ ಡಿ ಒ ತಲೆದಂಡ ಮಾಡ್ತಾರೆ. ಸಣ್ಣ ಪುಟ್ಟ ಎಲ್ಲಾದರೂ ಕುಂದುಕೊರತೆ ಆದರೂ ಕೂಡ ಪಿ ಡಿ ಒನನ್ನ ಟಾರ್ಗೆಟ್ ಮಾಡಿ, ಆ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳನ್ನ ಟಾರ್ಗೆಟ್ ಮಾಡಿ, ಸಿಬ್ಬಂದಿಗಳನ್ನ ಟಾರ್ಗೆಟ್ ಮಾಡಿ ಕೇಸ್ ಹಾಕೋದು, ಡಿ ಮಾಡೋದು, ಅವರಿಂದ ರಿಕವರಿ ಮಾಡುವಂಥ ಬಹಳಷ್ಟು ಕೆಲಸಗಳಿದಾವೆ. ನಾವು ಹೇಳಿರುವಂಥ ಉದ್ಯೋಗ ಖಾತ್ರಿಯಲ್ಲಿ ತಂಬು ವ್ಯವಸ್ಥೆ ಮಾಡಿ ಅಂತ ಹೇಳಿದೀವಿ. ಯಾರು ಲೇಬರ್ ಬರ್ತಾರೆ ಅವರಿಗೆ ಬಯೋಮೆಟ್ರಿಕ್ ತಂಬಾಗಿರ್ಬೇಕು, ಅದ್ರ ಮೂಲಕನೇ ಅವರಿಗೆ ಕೂಲಿ ಪಾವತಿ ಆಗ್ಬೇಕಂತೀವಿ. ಇಂಥ ಅನೇಕ ಬೇಡಿಕೆಗಳು ಇದ್ರೂ ಕೂಡ ಅವನ್ನ ಪರಿಗಣನೆಗೆ ತಗೊಂಡಿಲ್ಲ. ಅದಲ್ಲದೆ ಸಣ್ಣ ಪುಟ್ಟ ಎಲ್ಲರ ಲೋಪದೋಷಗಳಾದರೂ ಒಂದು ಚಿಕ್ಕ ಪೇಪರ್ ಯಾರಾದರೂ ಸಾಮಾಜಿಕ ಕಾರ್ಯಕರ್ತರು ಅಥವಾ ಬೇರೆ ಆರ್ ಟಿ ಐ ಕಾರ್ಯಕರ್ತರು ತಗೊಂಡು ಹೋಗಿ ಒಂದು ನಮ್ಮ ಮೇಲಧಿಕಾರಿಗಳು ಕೊಟ್ಟರು ಕೂಡ ಅದಕ್ಕೆ ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡುವಂಥದ್ದು ಅಥವಾ ಡಿ ಕೊಡಿಸುವಂಥ ಕೆಲಸಗಳಾಗ್ತಾ ಇದಾವೆ. ಅಂಥವನ್ನುಗಳನ್ನ ಕಡಿ ಕಡಿಮೆ ಮಾಡ್ಬೇಕಂತೇಳಿ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳೇ ಅದಕ್ಕೊಂದು ಪತ್ರವನ್ನು ನೀಡಿದ್ದಾರೆ. ಆದರೆ ಅದಕ್ಕನ್ನ ಪರಿಗಣನೆ ತಗೊಳ್ಳೋದೇ ಅನೇಕ ಕೇಸ್ಗಳು ಇಂಥವು ಆಗ್ತಾ ಇದ್ದಾವೆ. ಇವುಗಳೆಲ್ಲವನ್ನ ಖಂಡಿಸಿ ನಾವು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನಾವು ಈ ಹೋರಾಟಕ್ಕಿಳಿದಿದ್ದೀವಿ. ಅದಲ್ಲದೆ ಅಂಗವಿಕಲರ ನೌಕರರಾಗಿರ್ಬೋದು, ಮಹಿಳಾ ನೌಕರರಾಗಿರ್ಬೋದು, ಅವರದೇ ಆದ ಅನೇಕ ಸಮಸ್ಯೆಗಳು ಕೂಡ ನಾವು ಪಟ್ಟಿ ಮಾಡಿಕೊಟ್ಟಿದ್ದೀವಿ. ಅದಕ್ಕಾಗಿ ಈ ಒಂದು ನಾಲ್ಕನೇ ತಾರೀಕಿನಿಂದ ಏನು ಫ್ರೀಡಂ ಪಾರ್ಕ್ ಚಲೋ ನಾವು ಚಳುವಳಿಯನ್ನು ಹಮ್ಮಿ- ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಬೆಂಬಲವಾಗಿ ನಮ್ಮೆಲ್ಲ ಜಿಲ್ಲೆಯ ಆ, ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರ, ಉಪಾಧ್ಯಕ್ಷರ, ಸದಸ್ಯರ ಒಕ್ಕೂಟ ಇರ್ಬೋದು ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಒಕ್ಕೂಟಗಳು ಬೆಂಬಲವಾಗಿ ನಿಂತು ಈ ಒಂದು ಹೋರಾಟಕ್ಕೆ ನಾವು ಅಣಿಯಾಗಿದ್ದೀವಿ. ಅದಕ್ಕಾಗಿ ಆ, ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ನನ್ನ ಒಂದು ವಿನಂತಿ ಏನಂತಂದ್ರೆ, ನಮ್ಮ ಏನು ಬೇಡಿಕೆಗಳಿದಾವೆ ಅವು ತಮ್ಮ ಮೂಲಕ ಆ, ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸ ಆಗಬೇಕು. ಅದಕ್ಕಾಗಿ ಮಾಧ್ಯಮದ ಮೂಲಕ ಕೂಡ ಸರ್ಕಾರದ ಒಂದು ಕಣ್ತೆರೆಸುವಂಥ ಪ್ರಯತ್ನ ಆಗಬೇಕಂತ ನನ್ನ ಮನವಿಯನ್ನು ಮಾಡಿಕೊಂಡು, ಇನ್ನು ಹೆಚ್ಚಿನದನ್ನು ಈಗಾಗಲೇ ಸಮಯ ಕಾರಣಕ್ಕೆ ನಮ್ಮ.